ಶಿರಸಿಯ ಹೈಟೆಕ್ ಆಸ್ಪತ್ರೆ ಅಪಾಯದಲ್ಲಿದೆ. ಈ ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕ ಭೀಮಣ್ಣ ನಾಯ್ಕ್ ಮುತುವರ್ಜಿ ವಹಿಸಿ ಆಸ್ಪತ್ರೆಯ ಅಭಿವೃದ್ಧಿ ಕಾಮಗಾರಿ ಕುರಿತಾಗಿ ಸತ್ಯಾಸತ್ಯತೆಯನ್ನು ಇನ್ನು ವಾರದೊಳಗೆ ಜನತೆಯ ಮುಂದಿಡಬೇಕು. ಇಲ್ಲವಾದಲ್ಲಿ ಜನವರಿ ಹದಿಮೂರರಂದು ಎಲ್ಲ ಜನರೊಂದಿಗೆ ಉಪವಾಸ ಧರಣಿ ಕೂರುತ್ತೇವೆ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಭಾನುವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಹಲವಾರು ಪ್ರತಿಷ್ಠಿತ ಮಾಧ್ಯಮಗಳು ಈಗೊಂದು ಇಪ್ಪತ್ತು ದಿನದ ಹಿಂದೆ ವರದಿ ಮಾಡಿವೆ. ಆಸ್ಪತ್ರೆ ಕನಸು ಭಗ್ನ ಎಂಬುದಾಗಿ ಹೇಳಿವೆ. ನಾನು ಕೂಡ ಸುಮಾರು ಇಪ್ಪತ್ತು ದಿನದ ಹಿಂದೆ ಪತ್ರಿಕಾಗೋಷ್ಠಿ ನಡೆಸಿ ಆತಂಕ ವ್ಯಕ್ತಪಡಿಸಿ ಮಾನ್ಯ ಶಾಸಕರಿಗೆ ಬೆಂಬಲ ಸೂಚಿಸಿ ನಿಜವಾದ ಸತ್ಯವನ್ನು ಜನತೆಗೆ ತಿಳಿಸಿ ಎಂಬುದಾಗಿ ಕೇಳಿದ್ದಾಗಿದೆ. ಆದರೆ ಇದ್ಯಾವುದಕ್ಕೂ ಶಾಸಕರು, ಸಚಿವರು ಉತ್ತರ ಕೊಡುವ ಗೋಜಿಗೆ ಹೋಗಿಲ್ಲ. ಇದಕ್ಕೆಲ್ಲ don't care ಅನ್ನುವ ಮನಸ್ಥಿತಿಯಲ್ಲಿದ್ದಾರೆ. ಕ್ಷೇತ್ರದ ಜನರ ಸಮಸ್ಯೆಗೆ ಇಷ್ಟೊಂದು ನಿರ್ಲಕ್ಷ್ಯ ಸಲ್ಲದು. ಜೊತೆಗೆ ಆಯುಷ್ಮಾನ್ ಭಾರತ್ ರೆಫರಲ್ ಲೆಟರ್ ಮತ್ತು ದಿವ್ಯಾಂಗದ ಯುಡಿಐಡಿ ಕಾರ್ಡ್ ಪಡೆಯಲು ರೋಗಿಗಳು ಕಾರವಾರಕ್ಕೆ ಅಲೆಯುವುದನ್ನು ತಪ್ಪಿಸಿ ಶಿರಸಿಯಲ್ಲಿಯೇ ಆ ವ್ಯವಸ್ಥೆ ಆಗಬೇಕೆಂದು ಅವರು ಆಗ್ರಹಿಸಿದರು. ಇದೇ ಜಿಲ್ಲೆಯವರಾದ ರಾಮಕೃಷ್ಣ ಹೆಗಡೆಯವರು ಆರೋಪ ಬಂದ ಕೂಡಲೇ ರಾಜೀನಾಮೆ ಕೊಟ್ಟಿದ್ದು ನೋಡಿದ್ದೇವೆ. ಆದರೆ ಇಂದಿನ ರಾಜಕಾರಣಿಗಳಿಗೆ ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ವರದಿ ಬಂದರೂ, ಸಂಘಟನೆಗಳು ಪತ್ರಿಕಾಗೋಷ್ಠಿ ನಡೆಸಿದರೂ ಉತ್ತರ ಕೊಡುವ ವ್ಯವಧಾನ ಇಲ್ಲ ಎಂದರೆ ಏನು ಹೇಳಬೇಕು? ಈ ಕೂಡಲೇ ಶಾಸಕ ಭೀಮಣ್ಣ ನಾಯ್ಕ ಅವರು ಆಸ್ಪತ್ರೆ ಕಾಮಗಾರಿ ವಿಚಾರದಲ್ಲಿ ಸತ್ಯವನ್ನು ಜನರೆದುರು ತೆರೆದಿಡಬೇಕು. ಆಸ್ಪತ್ರೆಯ plaster, tiles, painting, lift, furniture, electric, plumbing ಅಂತ ಸುಮಾರು ನಲವತ್ತು ಕೋಟಿ ಬೇಕಾಗಬಹುದು. ಅದನ್ನು ತರುವವರು ಯಾರು? ಈಗಲೇ ಆಸ್ಪತ್ರೆ ಕಾಂಟ್ರಾಕ್ಟರ್ಗೆ ಹಣ ಪೂರ್ತಿ ಬಿಡುಗಡೆಯಾಗಿಲ್ಲ. ಇನ್ನು ಆಸ್ಪತ್ರೆ ಮಿಷನರಿಗಳಿಗೆ ಮೊದಲು ರೂಪಾಯಿ ಅರವತ್ತು ಕೋಟಿ ಅಂತ ಇತ್ತು. ಕೊನೆಗೆ ಅದು ರೂಪಾಯಿ ಮೂವತ್ತಾರು ಕೋಟಿ ಆಯಿತು. ಈಗ ನೋಡಿದರೆ ರೂಪಾಯಿ ಆರು ಕೋಟಿ ಕೊಡುತ್ತೇವೆ ಅನ್ನುತ್ತೆ ಸರ್ಕಾರ. ಆಸ್ಪತ್ರೆಯನ್ನು ಸರ್ಕಾರ ಸಾಯಿಸಲು ಹೊರಟಿದೆಯಾ ಎಂಬ ಆತಂಕ ಜನರಲ್ಲಿ ಮೂಡತೊಡಗಿದೆ. ಭೀಮಣ್ಣ ನಾಯ್ಕರು ತಾವು ಜನರ ಸೂಪರ್ವೈಸರ್ ಅಂತ ಹೇಳಿದ್ದೀರಿ. ತಾವು ಜನತೆಗೆ ಸರ್ಕಾರದ ಹಣ ತರುವ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ನಾವು ತಮಗೆ ಒಂದು ವಾರದ ಗಡುವು ಕೊಡುತ್ತಿದ್ದೇವೆ. ಶಿರಸಿ ಸರ್ಕಾರಿ ಆಸ್ಪತ್ರೆಗೆ ಸಂಬಂಧಿಸಿ ಸತ್ಯವನ್ನು ಬಹಿರಂಗಪಡಿಸಬೇಕು. ಇಲ್ಲವಾದಲ್ಲಿ ಜನವರಿ ಹದಿಮೂರರಿಂದ ಆಸ್ಪತ್ರೆಯ ಉಳಿವಿಗಾಗಿ ಜನರೊಂದಿಗೆ ಬೀದಿಗಿಳಿದು ಹೋರಾಡುವುದರ ಜೊತೆಗೆ ತಮ್ಮ ಕಚೇರಿ ಮುಂದೆ ಉಪವಾಸ ಧರಣಿ ಕೂರಬೇಕಾಗುತ್ತದೆ ಎಂದು ಈ ಮೂಲಕ ಸರ್ಕಾರಕ್ಕೆ, ಶಾಸಕರಿಗೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇನೆ ಎಂದರು.
ಮಾಧ್ಯಮದವ್ರು ಯಾವ ರೀತಿ ಕೇಳಬೇಕು, ಸಂಘಟನೆಯವ್ರು ಯಾವ ರೀತಿ ನಾವು ಕೇಳುವಂತಹ ಕೆಲಸ ಮಾಡಬೇಕು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಬಹಳ ದುಃಖ ಆಗ್ತಾ ಇದೆ. ನಿಜಕ್ಕೂ ಕೂಡ ರಾಜಕಾರಣಿಗಳಿಗೆ ಮಾಧ್ಯಮದ ಮೇಲೆ ಇರುವಂಥ ಗೌರವ ಇಷ್ಟೇನಾ? ಕೇವಲ ಜಾಹೀರಾತು ಕೊಡೋದಷ್ಟೇ ಅವ್ರ ಗೌರವನ, ಮಾಧ್ಯಮದ ಕೊಡುವಂಥ ಗೌರವನ? ಒಂದು ಮಾಧ್ಯಮದಲ್ಲಿ ಅದನ್ನು ಮುಖಪುಟದ ಪ್ರಶ್ನೆ ಮಾಡಿದ್ದಾರೆ ಅಂತಂದ್ರೆ ಉತ್ತರ ಕೊಡಬೇಕಲ್ವಾ? ಇದು ಎಂತಹ ಸೀರಿಯಸ್ ವಿಷಯ. ಶಿರಸಿಯ ಹೈಟೆಕ್ ಆಸ್ಪತ್ರೆ ಕನಸು ಭಗ್ನ ಅಂಥೇಳಿ ಪತ್ರಿಕೆಯಲ್ಲಿ ಬಂದಿದೆ. ಅದ್ರ ಒಂದೇ ಒಂದು ಉತ್ತರ ಇಲ್ಲ ಅನ್ನೋ ಅನ್ನುವಂಥದ್ದು ಬಹಳ ದುಃಖ ಆಗುವಂಥ ವಿಚಾರ. ಹಾಗೆಯೇ ತಮಗೆಲ್ಲ ಗೊತ್ತಿದ್ದ ಹಾಗೆ ಇನ್ನೂ ಆ ಬಿಲ್ಡಿಂಗ್ ಪ್ಲಾಸ್ಟರಿಂಗ್ ಆಗಬೇಕು, ಟೈಲ್ಸ್ ಆಗಬೇಕು, ಇಲೆಕ್ಟ್ರಿಕಲ್ ಆಗಬೇಕು, ಪ್ಲಂಬಿಂಗ್ ಆಗಬೇಕು, ಲಿಫ್ಟ್ ಹಾಕಬೇಕು, ಹೀಗೆ ಹಲವಾರು ಕೆಲಸ, ಫರ್ನಿಚರ್ ಆಗಬೇಕು, ಕಿಟಕಿ ಬಾಗಿಲುಗಳನ್ನ ಇಡಬೇಕು. ಮುನ್ನೂರು ಬೆಡಿನ ಆಸ್ಪತ್ರೆ ಇದೆ ಅದು. ಸುಮಾರು ನಲವತ್ತೈವತ್ತು ಕೋಟಿ ಹಣ ಬೇಕಾಗ್ಬೋದು. ಅದನ್ನು ತರೋರು ಯಾರು? ಈಗಿದ್ದ ಕಾಂಟ್ರಾಕ್ಟ್ರಿಗೆ, ಆ ಕಾಂಟ್ರಾಕ್ಟ್ರಿಗೆ ಸರಿಯಾಗಿ ಇನ್ನೂ ಬಿಲ್ ಪೇಮೆಂಟ್ ಆಗಿಲ್ಲ. ಅವರೇ ಹಣವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಸ್ವಲ್ಪ ಸ್ವಲ್ಪ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕೆಲಸ ಸಂಪೂರ್ಣ ನಿಲ್ಲಿಸಿದ್ರೆ ಎಲ್ಲಿ ಹಣ ಬರೋದಿಲ್ವೋ ಅಂಥೇಳಿ ಅವರು ಗಾಬರಿಯಾಗಿದ್ದಾರೆ. ಅಂಥದ್ರಲ್ಲಿ ಮತ್ತೆ ಟೆಂಡರ್ ಹಾಕಿ ಬ್ಯಾಲೆನ್ಸ್ ಅಮೌಂಟ್ ಹೇಗೆ ತೆಗೆದು ತೆಗೆದುಕೊಳ್ತಾರೆ? ಹಾಗೆ ಏನು ಎಕ್ವಿಪ್ಮೆಂಟಿಗೆ ಅಂಥೇಳಿ ಮೊದಲು ಅರವತ್ತು ಕೋಟಿ ಇತ್ತು, ಆಮೇಲೆ ಅದು ಮೂವತ್ತಾರು ಕೋಟಿಗೆ ಬಂತು. ಈಗ ಆರೋಗ್ಯ ಇಲಾಖೆಯವರು ಇದು ತಾಲೂಕು ಆಸ್ಪತ್ರೆ ಅನ್ನುವಂಥ ಹಣ ಪಟ್ಟಿ ಹಣೆ ಪಟ್ಟಿಯನ್ನು ಕಟ್ಟಿ ಐದು ಕೋಟಿಗೆ ಅದನ್ನು ಕೊಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಆತಂಕಕಾರಿ ವಿಚಾರ. ನಾವು ಶಾಸಕರು ಹೇಳೋದಿಷ್ಟೇ, ತಾವೇ ಹೇಳಿದ್ದೀರಿ ನಾನು ಜನರ ಸೂಪರ್ವೈಸರ್ ಅಂಥೇಳಿ. ನಿಜಕ್ಕೂ ಹೌದು, ಬಹಳ ಒಳ್ಳೆಯ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ಜನಪರವಾದ ಕಾಳಜಿ ನಿಮಗಿದೆ. ಎಷ್ಟೋ ಬಾರಿ ಸರ್ಕಾರದ ಹಣ ಬಂದಿಲ್ಲ ಅಂದರೂ ಕೂಡ ತಮ್ಮ ಕಿಸೆಯಿಂದ ತೆಗೆದು ತಾವು ಐದು ಸಾವಿರ ಹತ್ತು ಸಾವಿರ ಜನ ಕೊಟ್ಟು ಜನರನ್ನು ಕಾಪಾಡುವ ಕೆಲಸವನ್ನು ಮಾಡಿದ್ದೀರಿ. ದಯವಿಟ್ಟು ತಾವು ಈ ನೋವನ್ನು ನುಂಗ್ ನುಂಗ್ಕೊಂಡಿರಬಾರ್ದು. ಸತ್ಯವನ್ನು ಹೇಳಿ, ನಿಮ್ಮೊಟ್ಟಿಗೆ ನಾವಿರ್ತೇವೆ. ಏನಾಗಿದೆ ಸಮಸ್ಯೆ, ಏನಾಗಿದೆ, ಯಾರು ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ, ಅಥವಾ ಯಾವ ಕಾರಣಕ್ಕಾಗಿ ಬರೋ ಹಣ ಎಲ್ಲ ಡೈವರ್ಟ್ ಆಗ್ತಾ ಇದೆ. ಈಗ ಸರ್ಕಾರಿ ಆಸ್ಪತ್ರೆ ಅಂತಂದರೆ ಯಾರು ಉಪಯೋಗಿಸೋರು? ಯಾರು? ಬಡವರು, ಹೌದು ಅಲ್ಲ? ತಾವೆಲ್ಲರೂ ಕೂಡ ಬಡವರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದೀರಿ ಅಂತಂದರೆ ಆ ಬಡವರಿಗೆ ಸಿಗುವಂಥ ಆಸ್ಪತ್ರೆ ನಾವು ಕೊಡಿಸಲೇಬೇಕು, ಪ್ರಯತ್ನ ಮಾಡಲೇಬೇಕು. ಬಹಳಷ್ಟು ನಾವು ನೊಂದಿದ್ದೇವೆ ಮತ್ತು ಬಹಳ ಚಿಂತಾಕ್ರಾಂತರಾಗಿದ್ದೇವೆ ಈ ಆಸ್ಪತ್ರೆ ಕತೆ ಏನಾಗ್ಬಿಡುತ್ತೋ ಅಂತ ಹೇಳಿ. ಯಾಕೆಂದರೆ ಕುಮಟಾದಲ್ಲಿ ಹಿಂದೆ ಘೋಷಣೆ ಆದಂಥ ಆಸ್ಪತ್ರೆ ಅದನ್ನು ಕ್ಯಾನ್ಸಲೇ ಮಾಡಿಬಿಟ್ರು. ಈಗ ಮುನ್ನೂರು ಬೆಡ್ಡಿನ ಈ ಅಷ್ಟು ದೊಡ್ಡ ಬಿಲ್ಡಿಂಗು ಸಂಪೂರ್ಣವಾದ ಹಣ ಬಂದಿಲ್ಲ ಅಂತಂದ್ರೆ ಅದು ಕೂಡ ನಿಂತು ಹೋಗುತ್ತೆ ಅನ್ನುವಂತಹ ಒಂದು ಚಿಂತೆಯಲ್ಲಿ ನಾವಿದ್ದೇವೆ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಉಷಾ ಹೆಗಡೆ ಮಾತನಾಡಿ, ಶಿರಸಿ ಆಸ್ಪತ್ರೆಗೆ ಪ್ರತಿನಿತ್ಯ ಹಾವೇರಿ, ಹಾನಗಲ್, ಸೊರಬ ಕಡೆಯಿಂದ ಸಾಕಷ್ಟು ಜನ ಬರುತ್ತಾರೆ. ಈ ಭಾಗದಲ್ಲಿ ಉತ್ತಮ ಆಸ್ಪತ್ರೆಯ ಅವಶ್ಯಕತೆ ತುರ್ತು ಇದ್ದು, ಶಾಸಕರು ಈ ಬಗ್ಗೆ ಹೆಚ್ಚಿನ ಗಮನ ನೀಡಬೇಕೆಂದರು.
ಬೇಕು ಅಂತ ಹೇಳುವಂಥ ಆಗ್ರಹ ನಮ್ಮೆಲ್ಲರದ್ದು ಇದೆ. ಈಗಾಗಲೇ ಆಸ್ಪತ್ರೆಯ ಹಂತ ಹಂತವಾಗಿ ಒಂದು ಅಭಿವೃದ್ಧಿ ಹೊಂದುತ್ತಾ ಇತ್ತು. ಈ ಅಭಿವೃದ್ಧಿ ಆಮೆಗತಿಯಲ್ಲಿ ಆಗ್ತಾ ಇದೆ, ಇದು ಶೀಘ್ರಗತಿಯಲ್ಲಿ ಆಗಬೇಕು ಅನ್ನುವಂಥ ಕೋರಿಕೆ ಜನರ ಮಧ್ಯೆ ಇರೋದ್ರಿಂದ ಮತ್ತು ಈಗಾಗಲೇ ಈ ರೆಫರಲ್ ತಗೊಂಡೋಗೋದಿರ್ಬೋದು ಅಥವಾ ಮಂಗಳೂರಿಗೆ ಹೋಗುವಂಥ ಯಾರು ತೊಂದರೆಗೊಳಪಟ್ಟಂಥವ್ರಿದ್ದಾರೆ, ಚಿಕಿತ್ಸೆಗೆ ಹೆಚ್ಚಿನ ಚಿಕಿತ್ಸೆಗೆ ಅಂತ ಹೋಗುವಂಥವ್ರು, ಅವರೆಲ್ಲರಿಗೂ ಕೂಡ ಸಿರ್ಸಿ ತಾಲೂಕಲ್ಲಿಯೇ ಸಿಗಬೇಕು. ಈ ಹಿಂದೆ ಕೆಲವು ಫೋನ್ ಮಾಡಿದಾಗೆಲ್ಲ ಕೊಡ್ತಿದ್ರು, ಆದರೆ ಈಗ ಕೆಲವು ಸ್ಟ್ರಿಕ್ಟ್ ಆಗಿ ಇಲ್ಲ ಕೊಡೋದಿಲ್ಲ, ನೀವು ತಗೊಂಬರ್ಬೇಕು ಅಂತ ಹೇಳ್ತಾರೆ. ಈ ಹಿಂದೆ ಜಿಲ್ಲೆ ಯಾಕೆ ಆಗಬೇಕು ಅನ್ನುವಂತಹ ಒಂದು ಉದ್ದೇಶದಲ್ಲಿ ಅದು ಕೂಡ ಇತ್ತು. ಏನಾದರೂ ಒಂದು ಲೆಟರ್ ತಗೊಂಡು ಬರಬೇಕು ಅಂದರೆ ಡಿ ಸಿ ಕಚೇರಿಗೆ ಹೋಗೋದು ತುಂಬ ದೂರ ಆಗುತ್ತೆ, ತಗೊಳಕ್ಕೆ ಹೋದ್ರೆ ಇಡೀ ದಿವಸ ಹೋಗುತ್ತೆ ಅಂತ ಹೇಳಿ. ಹಾಗಾಗಿ ಅದೆಲ್ಲವೂ ಕೂಡ ಆಗಬೇಕು ಅಂತಂದರೆ ನಮಗೆ ಈ ಹೋರಾಟಕ್ಕೆ ಎಲ್ಲರೂ ಕೂಡ ಸ್ಪಂದಿಸಬೇಕು. ಈಗಾಗಲೇ ಅವ್ರೇನು ಉಪವಾಸ ಕುತ್ಕೊಳ್ತೇವೆ, ನಾವೀಗ ಮಾಡಬೇಕು ಅನ್ನುವಂಥ ಆಲೋಚನೆ ಇಟ್ಟಾಗ ಹಲವಾರು ಸಂಘ ಸಂಸ್ಥೆಗಳಿರ್ಬೋದು, ಮಹಿಳೆಯರು ಕೂಡ ಹೇಳಿದ್ರು ನಾವು ನಿಮ್ಮ ಜೊತೆಗೆ ಬರ್ತೇವೆ ಅಂತ ಹೇಳಿ. ಯಾರಾದರೂ ಈ ಥರ ಬಂದಾಗ ಉಪವಾಸ ಕೂತ್ಕೊಂಡಾಗ ಅವರ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದರ ಹೊಣೆಗಾರಿಕೆಯನ್ನು ಯಾರು ಹೊರ್ತಾರೆ? ನಮ್ಮಲ್ಲಿ ಇರುವಂಥ ವ್ಯವಸ್ಥೆಗೋಸ್ಕರ ಅವರು ಅವರು ಒಂದು ಅವರ ಸಮಯವನ್ನು ಇರ್ಬೋದು ಅಥವಾ ಅವರ ಆಲೋಚನೆಯನ್ನು ಕೊಟ್ಟಾಗ ಅದಕ್ಕೆ ಬೆಲೆ ಕೊಡಬೇಕಾದ್ದು ಕ್ಷೇತ್ರದ ಶಾಸಕರ ಕರ್ತವ್ಯ. ಹಾಗೂ ಏನು ಈಗಾಗಲೇ ಬಂದಿದೆ ಹಣ, ಈ ಹಿಂದೆ ಮಂಜೂರಾಗಿತ್ತು, ಅದು ಬರಬೇಕು ಮತ್ತು ಸುಸ್ಥಿ ಸುಸ್ಥಿರವಾದಂತಹ ಸುಸ್ಥಿತಿಯಲ್ಲಿ ಆಸ್ಪತ್ರೆಗಳು ಕಟ್ಟಡ ಆಗಬೇಕು ಅಂತ ಹೇಳುವಂತಹ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ.
ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಲಪ್ಪ ಜಕ್ಕಣ್ಣನವರ್ ಮಾತನಾಡಿ, ಅಧಿಕಾರದ ಕುರ್ಚಿ ಯಾರಿಗೂ ಶಾಶ್ವತವಲ್ಲ. ಅಧಿಕಾರವಿದ್ದಾಗ ಜನತೆಗೆ ಅನುಕೂಲ ಮಾಡಿಕೊಡಿ, ಆಗ ಭಗವಂತ ಮೆಚ್ಚುತ್ತಾನೆ ಎಂದರು.
ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ನಮ್ಮದೇ ತಾಲೂಕಿನಲ್ಲಿ ಅಷ್ಟು ದೊಡ್ಡ ಆಸ್ಪತ್ರೆ ಆಗ್ತೈತಿ ಅನ್ನೋ ದೃಷ್ಟಿಯಿಂದ ನಮ್ಮ ಹಿಂದಿನ ಶಾಸಕರು, ವಿಧಾನ ಪರಿ ಸಭೆಯ ಅಧ್ಯಕ್ಷರು ಆದಂಥ ಕಾಗೇರಿಯವರು ವಿಶೇಷ ಆಸಕ್ತಿ ತಕ್ಕೊಂಡು ಅದು ಮುನ್ನೂರು ಬೆಡ್ಡಿನ ಆಸ್ಪತ್ರೆ ಆಗಬೇಕಂತ ಚಿಂತನೆ ಮಾಡಿ ಕೆಲಸ ಪ್ರಾರಂಭ ಮಾಡಿ ನೂರ ಎಪ್ಪತ್ತು ಎಪ್ ಕೋಟಿ ರೂಪಾಯಿ ಏನೋ ಇರಬೇಕು ಆ ಬಿಲ್ಡಿಂಗಿಗೆ
ನೂರ ಎಪ್ಪತ್ತೆಂಟು ಕೋಟಿ.
ಹಾಂ ಅನುದಾನ ಬರಬೇಕು ಅಂಥೇಳಿ ಈಗಾಗಲೇ ಶೇಕಡ ಅರವತ್ತೈದರಷ್ಟು ಕಾಮಗಾರಿ ಮುಗಿದಿದೆ. ಅದಲ್ಲದೆ ಒಂದು ಮೂವತ್ತು ನಲವತ್ತು ಕೋಟಿ ರೂಪಾಯಿಯಲ್ಲಿ M R I scan, C T scan, cath lab, ಹೀಗೆ ಅತಿ ಅವಶ್ಯಕ.
ಜಯಶೀಲ್ ಗೌಡ ಬನವಾಸಿ ಮಾತನಾಡಿ, ಬಡವರು ಹೆಚ್ಚಾಗಿ ಸರ್ಕಾರಿ ಆಸ್ಪತ್ರೆಗೆ ಬರುತ್ತಾರೆ. ಈಗ ಸರ್ಕಾರಿ ಆಸ್ಪತ್ರೆಗೆ ಸರ್ಕಾರ ನಿರ್ಲಕ್ಷ್ಯ ತೋರುವುದು ಸರಿಯಲ್ಲ ಎಂದು ಹೇಳಿದರು.
ಹಾಗಾಗಿ ನಾವು ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ನಮ್ಮ ಹಕ್ಕಿದು. ನಾವು ಭೀಮಣ್ಣವರು ಶಾಸಕರಾಗಿ ಇಲ್ಲಿ ಬಂದಾಗ ನಮಗೆ ಅಪಾರವಾದ ವಿಶ್ವಾಸ. ಯಾಕಂತ ಹೇಳಿದರೆ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ, ಗ್ರಾಮೀಣ ಪ್ರದೇಶದಿಂದ ಬಡ ಜನರ ಮಧ್ಯೆ ಇದ್ದಂಥ ಒಬ್ಬ ವ್ಯಕ್ತಿ ಶಾಸಕರಾದರು. ಇನ್ನು ನಮ್ಮ ತಾಲೂಕಿನ ಈ ಜ್ವಲಂತ ಸಮಸ್ಯೆಗಳಿಗೆ ತಿಲಾಂಜಲಿ ಹಾಡ್ತಾರೆ ಅಂತಕ್ಕಂಥ ಒಂದು ಭಾವನೆ ಇತ್ತು. ಒಂದೇ ಸರಿ ಎಲ್ಲ ಆಗೋದಿಲ್ಲ, ಆದರೂ ಕೂಡ ಈ ಬಗ್ಗೆ ಅವರು ದನಿ ಎತ್ತಬೇಕಿತ್ತು. ವಿಧಾನಸೌಧದಲ್ಲಿ ಮೊನ್ನೆ ನಡೆದ ಅಧಿವೇಶನದಲ್ಲಿ ಈ ನಾವು ಪ್ರತಿಭಟನೆಗೆ ಕೂತಾಗ ಅನಂತಮೂರ್ತಿಯವರ ನೇತೃತ್ವದಲ್ಲಿ ಅಲ್ಲಿ ಬಂದಾಗ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ಒಂದೆರಡು ಚರ್ಚೆ ಮಾಡೋದಕ್ಕೆ ಅವಕಾಶವನ್ನು ಕೇಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದು ಆಯಿತೋ ಇಲ್ಲೋ ಗೊತ್ತಾಗಿಲ್ಲ. ಹಾಗಾಗಿ ಮಾನ್ಯ ಭೀಮಣ್ಣನವರೇ, ಈ ಸುಸಜ್ಜಿತವಾದ ಈ ಒಂದು ಆಸ್ಪತ್ರೆಗೆ ಬಂದಿರತಕ್ಕಂಥ ಹಣ ಏನು ವಾಪಸ್ ಹೋಗಿದೆ, ಅದು ವಾಪಸ್ ಬರಬೇಕು. ಈ ಭಾಗದ ಜನರಿಗೆ ಕುರುಡ ಕೇಳೋದು ಎರಡು ಕಣ್ಣು. ದಯಮಾಡಿ ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡಿರೋ ನೀವು ದಯಮಾಡಿ ಈ ಬಗ್ಗೆ ಸ್ಪಂದಿಸಬೇಕು.
ದನಿ ಎತ್ತಬೇಕು. ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಬಗ್ಗೆ ತುಂಬ ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಹಾಗಾಗಿ ತಾವು ಸುಮ್ಮನೆ ಕೂಡ್ರಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ.
ರಮೇಶ್ ನಾಯ್ಕ್ ಕುಪ್ಪಳ್ಳಿ ಮಾತನಾಡಿ, ಕಾಗೇರಿಯವರು ಶಾಸಕರಿದ್ದಾಗ ಆಸ್ಪತ್ರೆಗೆ ಅನುದಾನ ತಂದಿದ್ದರು. ಹಾಲಿ ಶಾಸಕರು ಇದಕ್ಕೆ ಹೆಚ್ಚಿನ ಮುತುವರ್ಜಿ ವಹಿಸಿ ಆಸ್ಪತ್ರೆಯ ಕೆಲಸ ಪೂರ್ಣಗೊಳಿಸಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಶಿವಾನಂದ್ ದೇಶಳ್ಳಿ, ರಮಾನಂದ್ ಎನ್ಕೈ, ಜಿಎಸ್ ಹೆಗಡೆ ಇದ್ದರು.